ಎತ್ತಿದ್ದಾರೆ. ಆನೆಯನ್ನ ಯಶಸ್ವಿಯಾಗಿ ಮೇಲೆತ್ತಿದ್ದಾರೆ ಅರಣ್ಯ ಸಿಬ್ಬಂದಿ ಅನ್ನುವಂಥ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಆನೆನ ಪ್ಲಾಟ್ಫಾರ್ಮ್ ಮೇಲೆ ಮಲಗಿಸಿ ಈಗಾಗಲೇ ನಾಲೆಯಿಂದ ಮೇಲೆತ್ತಿದ್ದಾರೆ ಆನೆಯನ್ನ. ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆದಿರೋದು. ಆಪರೇಷನ್ ಗಜೇಂದ್ರ ಯಶಸ್ವಿಯಾಗಿದೆ. ವನ್ಯಜೀವಿ ತಜ್ಞರಾಗಿರುವಂತಹ ಜೋಸೆಫ್ ಹೂವರ್ ಅವರು ನಮ್ಮ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈ ರೀತಿಯ ಕಾರ್ಯಾಚರಣೆಯಲ್ಲಿ ಏನ್ ಚಾಲೆಂಜಿಂಗ್ ಆಗಿರುತ್ತೆ? ಈಗ ಬರ್ತಾ ಇರುವಂತಹ ಅಪ್ಡೇಟ್ ಅಂತಂದ್ರೆ ಕಾಡಾನೆನ ಯಶಸ್ವಿಯಾಗಿ ಮೇಲೆತ್ತಿದ್ದಾರೆ ಅಂತ ಏನ್ ಹೇಳ್ತೀರಿ?
Oh, that's very nice, very nice. ಒಳ್ಳೆಯ ವಿಷಯ ಅದು ಸರ್. ಇಂಥ ಇದ್ರೊಳಗೆ ಏನ್ ಚಾಲೆಂಜಿಂಗ್ ಅಂದ್ರೆ, ಇಲ್ಲಿ ಒಂದ್ ಕಡೆ ನದಿ ಹರಿತಿದೆ, ಒಂದ್ ಕಡೆ ಸ್ಲೋಪ್ ಇದೆ, ಮಧ್ಯ ಇರೋದು ಕ್ಯಾನಲ್, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಇದ್ರೊಳಗೆ ಸ್ಟೀಪು ಮತ್ತೆ ಈ ತರ ಡೀಪ್ ಇದ್ದಿದ್ದಾಗ ಯಾವತ್ತೂ ದೊಡ್ಡ ಚಾಲೆಂಜ್.
ಹ್ಮ್
ಅದ್ರೊಳಗೆ ಇವರು ಸಕ್ಸಸ್ಫುಲ್ ಆಗಿದ್ದಾರೆ ಅಂದ್ರೆ ಇವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಹ್ಮ್
They are able to save that elephant ಅಂದ್ರೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ನಾವು.
ಹ್ಮ್
ಸೊ ಯಾಕಂದ್ರೆ ಯಾವತ್ತೂ ಅಷ್ಟೇ ಇವ್ರಿಗೆ ನಾವು ನಾವು ಇವ್ರುಗಳೆಲ್ಲ ಹೇಳ್ತಿರ್ತಾರೆ ಎಕ್ಸ್ಪರ್ಟ್ಸ್ಗಳು, ಎಲಿಫೆಂಟ್ ಎಕ್ಸ್ಪರ್ಟ್ಸು, ಈ ಸ್ಲೋಪ್ಸ್ ಕಡೆ ಅನಿಮಲ್ ಕ್ಯಾಪ್ಚರ್ ಮಾಡಬಾರ್ದು.
ಹ್ಮ್
ಕೆಲವು ಟೈಮು ಕಾಡಾನೆ ಹಿಡಿಯಕ್ ಹೋಗ್ತಾರೆ, ಸ್ಲೋಪ್ ಒಳಗಿದ್ದಾಗ ಹಿಡಿಬೇಡಿ, ತೊಂದರೆ ಆಗತ್ತೆ, ಆನೆ ಬಿದ್ಬಿಡುತ್ತೆ, ಹೂಕೊಂಬಂದ್ರೆ ಬಿದ್ದಾಗ ಕಾಲು ಏನೋ ಒಡೆದೋಗುತ್ತೆ, ಇಲ್ಲ ಬೇರೆ ಗಾಯಗಳಾಗತ್ತೆ ಅಂದ್ಬಿಟ್ಟು ಯಾವತ್ತೂ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇಂಥ ಇದ್ರೊಳಗೆ ಇವರು ಸಕ್ಸಸ್ಫುಲ್ ಆಗಿ ಅದನ್ನ ಇದು ಮಾಡಿದಾರಂದ್ರೆ ಇದ್ ನೋಡ್ಬೇಕು. ಈಗ ಅದನ್ನ ಅಸೆಸ್ ಮಾಡ್ಬೇಕು ಹೇಗಿದೆ ಕಂಡೀಷನ್ ಅಂದ್ಬಿಟ್ಟು.
ಹ್ಮ್
ಬಟ್ ನಮಗ್ ಬಂದಿದ್ದ ಮಾಹಿತಿ ಒಳಗೆ ಎರಡ್ ದಿವಸ ಇದ್ದಾಗ ಏನ್ ಮಾಡ್ತಿದ್ರು,
ಹ್ಮ್
ಯಾಕೆ ಇದೇ ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ ಅಂದ್ಬಿಟ್ಟು ಒಂದ್ ಪ್ರಶ್ನೆ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಆಗ್ಲೇ ಒಬ್ರು ಫಾರೆಸ್ಟ್ ಆಫೀಸರ್ ಮಾತಾಡ್ದೆ, ಅವರು ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಏನೇನ್ ಸಿಚುವೇಶನ್ ಇದೆ ಅಂದ್ಬಿಟ್ಟು.
ಹಾ ಹ್ಮ್
ಅವ್ರು ಹೇಳ್ತಾ ಇದ್ದಿದ್ದು ಇದು ಇಳ್ದಿದೆ ನೀರಿಗೆ ಕುಡಿಯಕ್ಕೆ ಅಥವಾ ಏನೋ ಮಾಡಕ್ಕೆ, ಆ ಕಡೆ ಗೇಟ್ ಓಪನ್ ಮಾಡ್ಬಿಡ್ದ, ಕ್ಯಾನಲ್ ಗೇಟು.
ಹ್ಮ್ ಹ್ಮ್
ಆ ಇದ್ದಿದ್ದ ಜಾಗ ಒಳಗೆ ನೀರು ಹರ್ಕೊಂಡು ಹೋಯ್ತಲ್ಲಪ್ಪ ಜೋರಾಗೆ, ಅದು ಎತ್ತಾಕೊಂಡ್ಬಂದ್ಬಿಟ್ಟು ಆನೆಗೆ ಕ್ಯಾನಲ್ ಹತ್ರ ತಗೊಂಬಂದು ಬಿಸಿ ನಿಲ್ಲಿಸ್ಬಿಟ್ಟಿದೆ.
ಹ್ಮ್ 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 ಸರಿ, ಇನ್ನೊಂದು ವಿಚಾರ ಗೊತ್ತಾಯ್ತು.
ನಾವು ನೀರು ನಿಲ್ಲಿಸಿ ಕಡಿಮೆ ಮಾಡಿ ಇದ್ ಮಾಡ್ಬೇಕು ಅಂದ್ಬಿಟ್ಟು. ಬಟ್ ಎಲ್ಲ ನೋಡಿದ್ರೆ ಈಗ ಯಾಕೋ ಫ್ಯಾಂಟಾಸ್ಟಿಕ್ ಜಾಬ್ ಅಂತ ಹೇಳಲೇಬೇಕು, ನಾವು ಒಪ್ಕೊಳ್ಳೇಬೇಕು.
ಹಾ ಹಾ
ಯಾಕಂದ್ರೆ ಈ ತರ ಚಾಲೆಂಜಿಂಗ್ ಇದ್ರೊಳಗೆ ಎಕ್ಸ್ಟ್ರಿಕೇಟ್ ಮಾಡಿದ್ದಾರೆ ಅಂದ್ರೆ ಹ್ಯಾಟ್ಸ್ ಆಫ್ ಟು ದೆಮ್ ಅಂತ ಹೇಳ್ಬೇಕು. ಯಾರು ಟೀಮ್ ಒಳಗೆ ಆಪರೇಷನ್ ಒಳಗೆ ಇದ್ರು ಅವ್ರಿಗೆಲ್ಲ ನಾವು ಸಭಾಷ್ ಹೇಳಲೇಬೇಕು. ಬಟ್ ನೋಡೋಣ ಏನ್ ಕಂಡೀಷನ್ ಇದೆ ಆನೆ ನೋಡ್ಬೇಕು ಫಸ್ಟ್ ಈಗ.
ಸರ್, ಈಗ ಇನ್ನೊಂದು ವಿಚಾರ ಗೊತ್ತಾಯ್ತು, ಈಗ ಮರಿಯಾನಿಗೆ ಸೊಂಡಿಲ ಹತ್ರ ಫಂಗಸ್ ಇನ್ಫೆಕ್ಷನ್ ಆಗಿದೆ ಅಂತ, ಏನ್ ಕಾರಣ ಇರ್ಬೋದು, ಯಾಕೆ ಆ ರೀತಿ ಆಗುತ್ತೆ?
ಫಂಗಸ್ ಏ ಅದು ಏನಾಗತ್ತಂದ್ರೆ ನೀರೊಳಗೆ ಇದ್ದಾಗ ನಾವೇ ಈಗ ಕಾಲಿಟ್ಟರೆ ನೀರೊಳಗೆ ಒಂದು ಎರಡು ಅವರು ನಮಗೂ ಇದು ಆಗೇ ಆಗತ್ತೆ, ಸ್ಕಿನ್ನು ಒಂಥರ ರಿಂಕಲ್ ಆಗೇ ಆಗತ್ತೆ, ಎಫೆಕ್ಟ್ ಆಗೇ ಆಗತ್ತೆ.
ಫಂಗಸ್ ಆಗಿದೆ ಅಂತ, ಸೊಂಡಿಲ ಹತ್ರ ಫಂಗಸ್ ಇನ್ಫೆಕ್ಷನ್ ಏನೋ ಆಗಿದೆ ಅಂತ. ಹಾ ಹ್ಮ್
ಇದು ಎರಡು ದಿವಸ ನೀರೊಳಗೆ ಇದೆ ಅಂದರೆ ಡೆಫಿನೆಟಾಗಿ ಸೊಳ್ಳು ನೀರು ಇಡಲೇಬೇಕಲ್ಲ, ಯಾವಾಗಲೂ ಮೇಲ್ಗಡೆ ಇಟ್ಕೊಳಕ್ಕಾಗಲ್ಲ ಅದು.
ಹ್ಮ್ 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 ಹೌದು,
It makes an effort to lift the ಇದು ಸೊಂಡ್ಲು ಎತ್ತಬೇಕಂದ್ರೆ ಅದಕ್ಕೊಂದು ಎಫರ್ಟ್ ಇದೆ.
ಹ್ಮ್ ಹ್ಮ್
ಸೊ ಅಲ್ಲೇ ಇದ್ದಿರೋದ್ರಿಂದ ಬಹುಶಃ ಅದಕ್ಕೆ ಫಂಗಸ್ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ಏನಾದ್ರು ಒಂದು ಇದಾಗಿರುತ್ತೆ, ಬಿಳಿಗಾಗಿರುತ್ತೆ ಸ್ಕಿನ್ನು, ಕೆಲವು ಟೈಮ್ ವೈಟ್ ಆಗ್ಬಿಡುತ್ತೆ ನೀರೊಳಗೆ ಇದ್ದಾಗ, ಅದಾಗತ್ತೆ.
ಹ್ಮ್ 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 ಇನ್ಫೆಕ್ಷನ್ ಆಗಿರ್ಬೋದು ಅಂತ ಒಟ್ನಲ್ಲಿ.
ಅದು ಆ ಥರ ಆಗಿರೋದು.
ಹ್ಮ್
ಫಂಗಸ್ ಗಿಂಗಸ್ ಎಲ್ಲ ಬರೋ ಚಾನ್ಸ್ ಇಲ್ಲ, ಯಾಕಂದರೆ ನೀರೊಳಗೆ ಫಂಗಸ್ ಬರೋದು ಭಾಳ ರೇರು.
ಹಾ ಹಾ ಹಾ
ವೈರಲ್ ಇದು ಬರುತ್ತೆ, ಬಟ್ ಹರಿಯೋ ನೀರೊಳಗೆ ಆ ಥರ ಆಗೋದು ಕಷ್ಟ, ಅಂದಾಜಿಗೆ ಅಷ್ಟು ಆಗೋದಿಲ್ಲ ಅಂತ ಹೇಳ್ಬೋದು.
ಹ್ಮ್ ಸರ್, ಈಗ ಮಂಡ್ಯ ಭಾಗದ ಕಡೆ ಆನೆಗಳು ಜಾಸ್ತಿ, ಮತ್ತೆ ಈ ರೀತಿ ಆಗದೆ ಇರೋ ರೀತಿ ಏನ್ ಕ್ರಮ ತಗೋಬಹುದು, ಏನ್ ಹೇಳಕ್ ಬಯಸ್ತೀರಿ ಈ ಬಗ್ಗೆ ತಾವು?
ಸರ್, ನಾವು ಹೇಳಬೇಕಂದ್ರೆ ಇದ್ರ ಬಗ್ಗೆ ನಾವು ಹೇಳ್ತಾನೆ ಇದ್ದೀವಿ ಸರ್ಕಾರಕ್ಕೆ, ದಯವಿಟ್ಟು ನೀವು ಆನೆ ಕಾರಿಡಾರ್ ಎಲ್ಲೆಲ್ಲ ಆನೆ ಕಾರಿಡಾರ್ಗಳಿತ್ತೋ ಅದನ್ನೆಲ್ಲ ವಾಪಸ್ಸು ಜಾಗನ ವಾಪಸ್ ತಗೊಳ್ಳಿ, ರೀ ಎಸ್ಟಾಬ್ಲಿಷ್ ಮಾಡಿ ಆ ಎಲಿಫೆಂಟ್ ಕಾರಿಡಾರ್ನ.
ಹಾ ಹ್ಮ್
ಅದು ಹೋಗೋ ಜಾಗದಲ್ಲೇ ನಾವು ರಿಸಾರ್ಟ್ಗಳು ಕಟ್ಕೊಂಡು, ಲೀನಿಯರ್ ಪ್ರಾಜೆಕ್ಟ್ ರೋಡ್ಗಳು ಮಾಡಿಕೊಂಡು, ಏನೇನೋ ಮಾಡಿಕೊಂಡು ಅದು ಹೋಗ ಹೋಗೋ ಜಾಗ ಇದ್ದಿದ್ರೆ ಅದು ಪಾಟಿಗೆ ಅದು ಹೋಗೋದು.
ಹ್ಮ್ ಹ್ಮ್ ಹ್ಮ್
ಸೊ ನಾವುಗಳೆಲ್ಲ ಅಡ್ಡ ಹಾಕ್ಬಿಟ್ಟು ಎಲ್ಲ ಓಡಾಡೋ ಜಾಗದೆಲ್ಲ ನಾವು ಇದು ಮಾಡಿ
ಸರ್ ಒಂದೇ ನಿಮಿಷ ಸರ್, ಒಂದು ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತದೆ. ಸಾರಿ ಫಾರ್ ಇಂಟರಪ್ಟ್ ಸರ್, ಒಂದು ಬ್ರೇಕಿಂಗ್ ಬರ್ತಿದೆ. Operation Gajendra big success. ಮಂಡ್ಯದಲ್ಲಿ ನಾಲೆಗೆ ಬಿದ್ದ ಮರಿಯಾನೆಯನ್ನ ಯಶಸ್ವಿಯಾಗಿ ರಕ್ಷಿಸಲಾಗಿದೆ. ಸುರಕ್ಷಿತವಾಗಿ ಮರಿ ಕಾಡಾನೆಯನ್ನ ರಕ್ಷಣೆ ಮಾಡಿ ಸ್ಥಳಾಂತರ ಮಾಡಲಾಗಿದೆ. ನೋಡಿ, ಈ ದೃಶ್ಯಗಳನ್ನ ಗಮನಿಸಿ ನೀವು. ನಾಲೆಯಿಂದ ಯಶಸ್ವಿಯಾಗಿ ಕಾಡಾನೆಯನ್ನ ಮೇಲೆತ್ತಿರುವಂತಹ ದೃಶ್ಯಗಳು. ಒಂದು ಪ್ಲಾಟ್ಫಾರ್ಮ್ ರೀತಿ ಮಾಡಿಕೊಂಡು ಅದನ್ನ ಅದರ ಮೇಲೆ ಆ ಆನೆಯನ್ನ ಮಲಗಿಸಿ ಅಲ್ಲಿಂದ ಸ್ಥಳಾಂತರ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಯಶಸ್ವಿ ಕಾರ್ಯಾಚರಣೆ, ಅರಣ್ಯ ಸಿಬ್ಬಂದಿಯ ರಕ್ಷಣಾ ಕಾರ್ಯಾಚರಣೆಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸೋಣ ನಾವೀಗ. ಲೇಟ್ ಆದ್ರೂ ಆನೆಯನ್ನ ರಕ್ಷಣೆ ಮಾಡಿದ್ದಾರೆ. ನಾಲ್ಕು ದಿನ ಆಗಿತ್ತು ನಾಲೆಗೆ ಬಿದ್ದು ಆನೆ, ಈಗ ಅದನ್ನ ರಕ್ಷಣೆ ಮಾಡಿದ್ದಾರೆ. ಯಶಸ್ವಿಯಾಗಿ ರಕ್ಷಣೆ ಮಾಡಿರುವಂತದ್ದು. ಬೃಹತ್ ಗಾತ್ರದ ಕ್ರೇನ್ ಅನ್ನ ತಗೊಂಡ್ಬಂದು ಕಡಿಮೆ ಅಂದ್ರೂ ಒಂದ್ ಎಂಬತ್ತರಿಂದ ನೂರಡಿ ಆಳ ಇದೆ, ಅಲ್ಲಿಂದ ಈಗ ಆ ಕಾಡಾನೆಯನ್ನ ಯಶಸ್ವಿಯಾಗಿ ಮೇಲಕ್ಕೆತ್ತಿದ್ದಾರೆ, ಸ್ಥಳಾಂತರ ಮಾಡಿದ್ದಾರೆ. ಎಸ್ ಜೋಸೆಫ್ ಸರ್, ಆನೆ ಕಾರಿಡಾರ್ ಬಗ್ಗೆ ಅರಣ್ಯ ಇಲಾಖೆ ಸರ್ಕಾರ ಗಮನ ಹರಿಸಬೇಕು ಅನ್ನುವಂಥದ್ದು ಮೊದಲಿನಿಂದನೂ ಬೇಡಿಕೆ ಇದೆ, ಒತ್ತಾಯ ಇದೆ. ಆದ್ರೆ ಇದ್ರ ಬಗ್ಗೆ ಅಷ್ಟೊಂದು ಗಂಭೀರವಾಗಿ ತಗೋತಿಲ್ವಾ ಅಂತ ಸರ್ಕಾರ?
ತಗೋತಿಲ್ಲ.
ಹ್ಮ್
ಎಲ್ಲೋ ಒಂದು ಕಡೆ ನೋಡಿದ್ರೆ ಮಾಡ್ತೀವಂತಾರೆ, ಏನು ಮಾಡಲ್ಲ.
ಈಗ ಈ ಹೊಸ ನಮ್ಮ ಈಶ್ವರ್ ಖಂಡ್ರೆ ಒಳ್ಳೆ ಆಫೀಸ್ ಮಿನಿಸ್ಟರ್ ಬಂದಿದ್ದಾರೆ, ಅವರೆಲ್ಲ ತರ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಎಲ್ಲಿ ಬೇರೆಯವರು ಸಹಕಾರ ಕೊಡಬೇಕಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ಟಾಫು ಕೊಡಬೇಕು, ಸೀನಿಯರ್ ಆಫೀಸರ್ಸ್ ಕೋಆಪರೇಷನ್ ಬೇಕು. ಅಲ್ಲಿ ಏನೋ ಯುದ್ಧ ನಡೀತಿದೆ, ಅವ್ರ ವಿರುದ್ಧವಾಗಿದ್ದಾರೆ ಆಫೀಸರ್ಗಳು. ಸೊ ಇವ್ ಇವ್ರ ಮಧ್ಯೆ ಇದ್ರೊಳಗೆ ಈ ಥರ ಎಲ್ಲ ನಡೀತಿದೆ. ನಾವು ಹೇಳೋದಂದ್ರೆ ಏನು ಭಾಳ ದೊಡ್ಡ ದುಡ್ಡು ಬೇಕಾಗಿಲ್ಲ ನಿಮಗೆ ಇದು ಮಾಡೋಕ್ಕೆ, ಕಾರಿಡಾರ್ ರೀಎಸ್ಟಾಬ್ಲಿಷ್ ಮಾಡೋಕ್ಕೆ. ಕೊಡಗು ಅಲ್ಲೆಲ್ಲ ಜನ ಕೊಡಕ್ಕೆ ರೆಡಿ ಇದ್ದಾರೆ. ಹಾಸನ ಜನ ನಾವು ಕಾ ಜಾಗ ನಮ್ಮ ಜಾಗ ತಗೊಂಬಿಡಿ ಅಂದ್ಬಿಟ್ಟು ರೆಡಿ ಆಗಿದ್ದಾರೆ ಜನ. ಸೊ ಸರ್ಕಾರ ಮೂವ್ ಮಾಡ್ಬೇಕು, ಅದು ತಗೋಬೇಕು ಇಮಿಡಿಯೇಟ್ ಆಗಿ. ಹೌದು, ವಾಲಂಟಿಯರ್ ಆಗಿ ಜನ ಬಂದ್ಬಿಟ್ಟು ತಗೊಳ್ಳಿ ಅಂದಾಗ ಸರ್ಕಾರ ಅದನ್ನ ತಗೋ ಮಾಡಬೇಕು. ಈ ಕೊಡಗು ಕಡೆ ಎಲ್ಲೆಲ್ಲಿ ಕಾರಿಡಾರ್ ಇತ್ತು ಕೆಲವು ಎಸ್ಟೇಟ್ಗಳೆಲ್ಲ ನಾವು ಕೊಡ್ತೀವಿ ಜಾಗ ಅಂತ ಹೇಳಿದ್ದಾರೆ. ಅಲ್ಲಿನ ಒಬ್ರು ನಮ್ಮ ಕರ್ನಲ್ ಮುತ್ತಣ್ಣ ಅಂತಿದ್ದಾರೆ ಕೊಡಗು ಒಳಗೆ, ಅವರು ಪ್ರಯತ್ನ ಮಾಡಿ ಒಂದಷ್ಟು ಜನದಿಂದ ಜಾಗ ಬಿಟ್ಕೊಡಿ ಅಂದ್ಬಿಟ್ಟು ಈಗ ಜನ ಒಪ್ಕೊಂಡಿದ್ದಾರೆ. ಸೊ ಅದೇ ತರ ನಾವು ಎಲ್ಲ ಕಡೆನೂ ಕಾರಿಡಾರ್ ರೀಎಸ್ಟಾಬ್ಲಿಷ್ ಮಾಡಿದ್ರೆ ಎಲ್ಲ ಆನೆಗಳು ಅದು ಶತಮಾನದಿಂದ ಓಡ್ತಾ ಇತ್ತು ಅಲ್ಲಿ ಅಲ್ಲೇ ನಡೆಯುತ್ತೆ, ಅಲ್ಲೇ ಹೋಗುತ್ತೆ, ಊರ್ ಕಡೆಗೆ ಏನ್ ಬರ್ಬೇಕಾಗಿಲ್ಲ. ಸೊ ಎಲ್ಲ ಒಂದ್ ಕಡೆ ನಾವು ಎಡವಟ್ಟು ಮಾಡ್ಬಿಟ್ಟು ಎಲ್ಲ ನಾವು ಬೇರೆ ಹ್ಯೂಮನ್ ಸೆಂಟ್ರಿಕ್ ಮಾಡ್ಕೊಂಡ್ಬಿಟ್ಟು ಈಗ ವನ್ಯಜೀವಿ ನಮಗೆ ತೊಂದರೆ ಆದಂಗೆ ಆಗ್ಬಿಟ್ಟಿದೆ. ಈಗ ನೀವು ಏನ್ ಮಾಡ್ತಿದ್ದಾರೆ ನೋಡಿ ಬಂಡೀಪುರ ಒಳಗೆ, ಯಾವ್ದೋ ಟೈಗರ್ ಹೊಡೆದಿದ್ರು, ಯಾವ್ದೋ ಹಿಡಿದ್ಬಿಟ್ಟು ಇನ್ನ ಮೂರ್ ಜನ ಸತ್ತೋದ್ರು. ನಿನ್ನೆನೂ ಒಂದು ಅಟ್ಯಾಕ್ ಆಗಿದೆ, ಎಸ್ಕೇಪ್ ಆಗಿದ್ದಾರೆ. ಯಾರನ್ನ ಹಿಡಿಬೇಕು ಹಿಡಿತಿಲ್ಲ, ಇವ್ರು ಇದ್ದಿದ್ದೆಲ್ಲ ಹಿಡಿಬೇಕು ಅಂದ್ಬಿಟ್ಟು. ಸೊ ಎಲ್ಲ ಒಂದ್ ಕಡೆ ಅಪ್ಲಿಕೇಶನ್ ಆಫ್ ಮೈಂಡು, ಆಮೇಲೆ ಈ ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಇದೆ, ಅದು ಫಾಲೋ ಮಾಡಲ್ಲ. ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಪ್ಲಾನ್ ಎಡುಗುಟ್ ಮಾಡ್ಬಿಟ್ಟಿದ್ದಾರೆ, ಬಿಸಾಕ್ಬಿಟ್ಟಿದ್ದಾರೆ, ಇವ್ರು ಫಾಲೋ ಮಾಡೋದಿಲ್ಲ ಇಲ್ಲಿ ವೈಲ್ಡ್ ಲೈಫ್ ಇದನ್ನ. ಆಮೇಲೆ ನಮಗೆ ಬೇಜಾರಾಗೋದಂದ್ರೆ ಇವರು ಎಂಥವ್ರನ್ನ ವೈಲ್ಡ್ ಲೈಫ್ ತಗೊಂಡ್ಬರ್ತಾರೆ ಅಂದ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸೇ ಇರಲ್ಲ ವೈಲ್ಡ್ ಲೈಫ್ ಒಳಗೆ, ಅಂಥವ್ರನ್ನ ಕರ್ಕೊಂಬಂದು ಕೂರಿಸ್ತಾರೆ. ಅವ್ರಿಗೆ ಏನ್ ಮಾಡಕ್ಕಾಗತ್ತೆ, ರಿಯಾಕ್ಷನ್ ಹೆಂಗ್ ಮಾಡುತ್ತೆ, ಏನ್ ಅವ್ರಿಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಈಗ ಬಂಡೀಪುರ ಸಿಚುವೇಶನ್ ತಗೋ.